ಜೊತೆ ಅವರು ಒಮ್ಮೆ ಕಾಲ್ ಮಾಡಿ ಇದೊಂದು ಅದ್ಭುತವಾದ ಒಂದು ಸಿನಿಮಾ ಇದೆ ಅಂತ ಹೇಳಿ ಆ, ಹೇಳಿದ್ರು. ಭಾಳ ಖುಷಿ ಪಟ್ಟೆ. ಸೊ ಮ್ಯೂಸಿಕಲ್ಲಿ ಪರಮ್ ಸರು, ಬಾಬು ಸರ್ ಇಬ್ಬರು ತುಂಬ ಕ್ಲಾರಿಟಿ ಇದ್ದಿದ್ದರಿಂದ ಈಸಿ ಆಯಿತು ನನಗೆ. ತುಂಬ ಚೆನ್ನಾಗಿ ಡಿಸ್ಕ್ರಿಪ್ಷನ್ ಹೇಳಿದರು, ಇದೇ ಥರನೇ ಬೇಕು ಅಂತ ಹೇಳಿ. ಸೊ ಬೇಗ ತುಂಬ ಚೆನ್ನಾಗಿ ಮಾಡಿದ್ವಿ, ಅವ್ರಿಗೆ ಇಷ್ಟ ಆಯಿತು. ಬೇಗ ಒಂದು ಹಾಡು ಮಾತ್ರ ಇನ್ಸ್ಟ್ರುಮೆಂಟೇಷನ್ ಚೇಂಜ್ ಮಾಡಿದ್ವಿ. ಸೊ ತುಂಬ ಎಕ್ಸೈಟ್ ಆಗಿದ್ದೀನಿ ಸರ್ ಈ ಪ್ರಾಜೆಕ್ಟ್ ಬಗ್ಗೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ. ಎರಡು ಸಾಂಗ್ ಮಾಡಿದ್ದೀವಿ, ರೀ ರೆಕಾರ್ಡಿಂಗ್ ಇನ್ನೇನು ಸ್ಟಾರ್ಟ್ ಮಾಡ್ತಾ ಇದೀವಿ ಸರ್. ಎಡಿಟಿಂಗ್ ಆಗಿದೆ, ನೋಡಬೇಕು. ಇನ್ನೂ ಸಿನಿಮಾ ನೋಡಿಲ್ಲ, ನಂಗೆ ತೋರಿಸಿಲ್ಲ ಅವರು. ಎರಡು ಹಾಡು ಎಷ್ಟು ಹೇಳಿದ ಅಷ್ಟು ಮಾತ್ರ ಗೊತ್ತು. ನೋಡ್ಬೇಕು, ಇನ್ನು ವಿಡಿಯೋ ನೋಡಬೇಕು, ಸಿನಿಮಾ ನೋಡ್ಬೇಕು ನಾನು. Thank you.
Okay, thank you sir. ಹಾಗೆ ನರೇಂದ್ರ ಬಾಬು ಸರ್, ಹಿರಿಯ ನಿರ್ದೇಶಕರು ಸರ್, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಬನ್ನಿ ಸರ್. ಹಾಗೆ ಚಂದ್ರಶೇಖರ್ ರೆಡ್ಡಿ ಸರ್, ಕುಮಾರಿ ಸ್ವರ್ಣ ಅವರು, ನಿಮ್ಮಿಂದನೇ ಮಾತು ಸ್ಟಾರ್ಟ್ ಮಾಡೋಣ.
ಎಲ್ರಿಗೂ ನಮಸ್ಕಾರ.
ಇದು ನನಗೆ ಗಂಗಣ್ಣ ನನ್ನ ಎಲ್ಲ ಸಿನಿಮಾಗಳಿಗೂ ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದರು. ನನ್ನ ಬಗ್ಗೆ ಅವ್ರಿಗೆ ಅತೀವವಾದ ವಿಶ್ವಾಸ. ಆ ವಿಶ್ವಾಸದ ಫಲವಾಗಿ ಇದೊಂದು ಸಾಹಿತ್ಯ ಕೃತಿ ಆಗೋದಕ್ಕೆ ಸಾಧ್ಯ ಆಯಿತು. ಅವರು ಒಂದು ಮೂರು ಆಪ್ಷನ್, ಒಂದು ಸಿನಿಮಾ ಮಾಡೋಣ ಅಂತ ಬಂದಿದ್ರು. ಮಕ್ಕಳ ಸಿನಿಮಾ ಮಾಡೋಣ, ಸ್ವರ್ಣನ ಇಟ್ಕೊಂಡು ಅಂತ ಬಂದರು. ನನಗೆ ಮಕ್ಕಳ ಸಿನಿಮಾ ಸ್ವಲ್ಪ ಅದು ಇಲ್ಲಿನ ಸಾಕಷ್ಟು ಬೇರೆ ಬೇರೆ ಕಾರಣಗಳಿಂದಾಗಿ ಅದು ನಮಗೆ ಕೈ ಕಚ್ಚತ್ತೆ ಗಂಗಣ್ಣ, ಅದು ಮಾಡೋದು ಬೇಡ, ನನ್ನ ಹತ್ರ ಒಂದು ಒಳ್ಳೆ ಸಾಹಿತ್ಯ ಕೃತಿ ಇದೆ, ಅದನ್ನು ಸಿನಿಮಾ ಮಾಡೋಣ ಅಂತ ಹೇಳಿದೆ. ಪರಮ್ ಸರ್ ಬಗ್ಗೆ ಏನಂದರೆ, ನನಗೆ ಭಾಳ ಭಾಳ ಬೆಂಬಲವಾಗಿ ಸಿನಿಮಾಗಳು ಮಾಡಿದಾಗ ನನ್ನ ಜೊತೆಗೆ ಬರ್ತಿದ್ರು, ಇರ್ತಿದ್ರು. ಒಂದ್ಸರಿ ಒಂದು ಒಂದು ಫೈನ್ ಡೇ ಬಂದು ಕೋಕಿಲಮ್ಮನವಳು ಕೋಕಿಲ ಅಂತ ಒಂದು ಸಬ್ಜೆಕ್ಟ್ ಹೇಳಿದ್ರು ನನಗೆ. ಅದು ಪಾತಕಲೋಕ ಅಂದರೆ ಬೆಂಗಳೂರು ರಾಜಾಜಿನಗರದ ಭಾಗದ ಪಾತಕಲೋಕ ಮತ್ತು ಸಾಮಾನ್ಯರ ಬದುಕರು ಮುಖಾಮುಖಿಯಾಗುವಂಥದ್ದು ಒಂದು ಕತೆ. ಅದನ್ನು ನೀವೇ ಡೈರೆಕ್ಟ್ ಮಾಡಬೇಕು ಅಂತ ನನಗೆ ಮೂರ್ನಾಲ್ಕು ಜನ ಪ್ರೊಡ್ಯೂಸರ್ನೆಲ್ಲ ಪರಿಚಯ ಮಾಡಿಸಿದ್ರು. ಅದಾಗಲಿಲ್ಲ. ಅದು ಯಾವಾಗಲೂ ಒಂದ್ಸರಿ ಮಾತಾಡಬೇಕಾದ್ರೆ ಒಬ್ಬರು ಪ್ರೊಡ್ಯೂಸರ್ ಹತ್ರ, ರಮೇಶ್ ಸರ್ ಅಂತ ಅವ್ರ ಹತ್ರ ಹೋದಾಗ ನನಗೆ ಯಾವ್ದಾದ್ರು ಸಾಹಿತ್ಯ ಕೃತಿ ಇದ್ದರೆ ಹೇಳಿ ಅಂತ ಹೇಳಿದ್ರು. ಆವಾಗ ನಾನು ಅವ್ರಿಗೆ ಹೇಳಿದೆ, ಸ ನನ್ನ ಹತ್ರ ನಾನು ಶಂಕರ್ ಸರ್ ಜೊತೆಗೆ ಕೆಲಸ ಮಾಡ್ತಿದ್ದಾಗ ಸ್ಮಾಲ್ ಸ್ಕ್ರೀನ್ಗೆ ಇದನ್ನು ಮಾಡಿದ್ವಿ, ಪರಿಸರ ಅನ್ನೋ ಸೀರಿಯಲಲ್ಲಿ ಎಲ್ಲ ಸಾಹಿತ್ಯ ಕೃತಿಗಳನ್ನ ಇಟ್ಕೊಂಡು ಶ ಅದು ಸೀರಿಯಲಲ್ಲಿ ಶಾರ್ಟ್ ಎಪಿಸೋಡ್ಗಳಾಗಿ ಬರ್ತಿದ್ದಾಗ ಇದನ್ನು ಮಾಡಿದ್ರು. ಹಂಗಾಗಿ ಇದನ್ನ ಸಿನಿಮಾ ಮಾಡಬೇಕು ಅಂತ ನನ್ನ ಭಾಳ ದಿನದ ಕನಸು. ನಾನು ಹೇಳಿದೆ, ಇದನ್ನ ನೀವು ಮಾಡಿ ಸರ್, ಇದು ಭಾಳ ಚೆನ್ನಾಗಾಗತ್ತೆ, ನೀವು ನನಗೆ ಇಷ್ಟೊಂದು ಬೆಂಬಲಿಸ್ತಿದ್ದೀರಿ, ನಾನು ನಾನು ನಿಮಗೆ ಈ ಸಿನಿಮಾ ನೀವು ಮಾಡಿದ್ರೆ ಚೆನ್ನಾಗಾಗತ್ತೆ, ನಾನು ಸ್ಕ್ರಿಪ್ಟ್ ಮಾಡ್ಕೊಡ್ತೀನಿ ಅಂತ ಅವತ್ತು ಹೇಳಿದ್ದೆ. ಹಂಗಾಗಿ ಗಂಗಣ್ಣ ಬಂದು ಕೇಳೋದಕ್ಕೂ ಪರಮ್ ಸರ್ದು ಇದಾಗೋದಕ್ಕೂ ಕರೆಕ್ಟಾಗಿ ಅದು ಮ್ಯಾಚ್ ಆಯಿತು. ಹಂಗಾಗಿ ಇದು ಕೃತಿ ಆಗೋ ಒಂದು ಕೃತಿ ಸಿನಿಮಾ ಆಗೋ ಒಂದು ಅವಕಾಶ ಸಿಕ್ತು. ಸಾಹಿತ್ಯ ಕೃತಿ ಇದು. ಕೆ ಸದಾಶಿವ ಅತ್ಯಂತ ಕನ್ನಡ ಸಾಹಿತ್ಯದ ನವ್ಯ ಘಟ ಕಾಲಘಟ್ಟದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಬರೆದು ಭಾಳ ಬೇಗ ಕಾಲವಾದಂಥ ನಿರ್ದೇಶಕರು. ಶಂಕರಪ್ಪ ಅವರು ನಲ್ಲಿಯಲ್ಲಿ ನೀರು ಬಂತು ವಿದ್ಯಾರ್ಥಿ ದೆಸೆಯಿಂದಾಗಿ ಯಾವುದೋ ಪೂನಾ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಓದಬೇಕಾದ್ರೆ ಮಾಡಿ ಅದಕ್ಕೆ ಸ್ವರ್ಣಕಮಲ ಬಂದಿತ್ತು. ಅದಾದಮೇಲೆ ರಾಮನ ಸವಾರಿ ಸಂತೆಗೆ ಹೊಂಟಿತ್ತು, ಅದು ಸಿನಿಮಾ ಆಯಿತು. ಇದು ಭಾಳ ಚೆನ್ನಾಗಿತ್ತು, ಇದನ್ನು ನಾವು ಮಾಡಿದ್ದೀವಿ. ಇನ್ನೂ ಎರಡು ಮೂರು ಕತೆಗಳು ಅವ್ರದ್ದು ಸಿನಿಮಾ ಆಗುವಂಥ, ಈಗ ಎಲವನ ಹೆಗಲ ಮೇಲೆ ಸ ಕುರುಡ ಕೂತಿದ್ದಾನೆ, ಈ ಥರದ್ದು ಇನ್ನೊಂದೆರಡು ಕತೆಗಳು ಸಿನಿಮಾ ಆಗುವಂಥ ಕತೆಗಳು ಬಹಳ ತೀವ್ರವಾಗಿ ಸಾಹಿತ್ಯವನ್ನು ಅನುಭವಿಸಿ ಬರೆದಂಥ ಲೇಖಕ ಕೆ ಸದಾಶಿವ ಅವರು. ಅಷ್ಟು ದೊಡ್ಡ ಸಾಹಿತ್ಯದ್ದು ಸಿನಿಮಾ ಈಗ ನಾವು ಸಿನಿಮಾ ಮಾಡ್ತಿರೋದು ಈ ಈ ಸಂದರ್ಭದಲ್ಲಿ, ಹೊಸ ಕಾಲಘಟ್ಟದಲ್ಲಿ ಮತ್ತೆ ಒಂಥರದ ಸಾಹಿತ್ಯದ ಕೃತಿಗಳು ಸಿನಿಮಾ ಆಗಬೇಕು ಅನ್ನೋ ಒಂದು ಆಶಯ ಇಟ್ಕೊಂಡು ಮಾಡಿರೋದು. ಇದಕ್ಕೆ ಬೆಂಬಲವಾಗಿ ಸುಮಕ್ಕ ಮತ್ತು ಗಂಗಣ್ಣ ಅವರು ನಿಂತಿರೋದು. ಇಡೀ ತಂಡ, ಚಿತ್ರತಂಡ, ಜೈ ಆಗಿರ್ಬೋದು. ಜೈ ನನಗೆ ಮೊನ್ನೆ ನಾಟಕ ಮಾಡಿದ್ವಿ, ಯಾವುದೋ ಡೈರೆಕ್ಟ್ ಆಕ್ಷನ್ ಅಂತ ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರದ್ದು ಜೀ ಜೀವನಾಧಾರಿತ ನಾಟಕ ನಾನು ಡೈರೆಕ್ಟ್ ಮಾಡಿದ್ದೆ. ಜೈ ಅದರಲ್ಲಿ ಹೋರಾಟಗಾರನಾಗಿ ಭಾಳ ಮುಖ್ಯ ಪಾತ್ರ ಮಾಡಿದ್ರು. ಲಿಖಿತ್ ಅವರು ಗಂಗಾಧರ್ ಅವ್ರ ಮಗ. ಆಮೇಲೆ ಭೂಮಿಕಾ ಗೌಡ ಅವರು ನಮ್ಮ ಮಂಡ್ಯದ ಜರ್ನಲಿಸ್ಟ್ ಅವ್ರ ಮಗಳವರು, ಭಾಳ ಪರಿಚಯ ನನಗೆ ಅವ್ರ ತಂದೆ. ನಾವು ಕಬಡ್ಡಿ ಮಾಡೋ ಸಂದರ್ಭದಲ್ಲೂ ಅವ್ರ ತಂದೆ ನನಗೆ ಭಾಳ ಪ್ರೋತ್ಸಾಹ ಕೊಟ್ಟಿದ್ರು. ಇನ್ನು ಸುಲೇಖ ಮೇಡಮ್ಮು ಪರಮ್ ಸರ್ ಕಡೆಯಿಂದ ಈ ಸಿನಿಮಾಗೆ ಬಂದರು. ಎಲ್ಲರೂ ಸೇರಿ ಒಂದು ತಂತ್ರಜ್ಞರು, ವಿಶೇಷವಾಗಿ ಇಡೀ ಚಿತ್ರತಂಡ ಎಲ್ಲ ಹೊಸಬ್ರನ್ನ ಇಟ್ಕೊಂಡು ಈ ನಾನು ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ ಬರೆದು ಈ ಸಿನಿಮಾ ಅವ್ರ ಜೊತೆಗೆ ಇದ್ದೆ ನಾನು. ಇಪ್ಪತ್ತ್ಮೂರು ದಿನದಲ್ಲಿ, ಇಪ್ಪತ್ತೈದಲ್ಲ ಇಪ್ಪತ್ತ್ಮೂರು ದಿನದಲ್ಲಿ ಭಾಳ ಅಚ್ಚುಕಟ್ಟಾಗಿ ಅತ್ಯಂತ ಯಶಸ್ವಿಯಾಗಿ ಚಿತ್ರೀಕರಣ ಮುಗೀತು. ಸಿನಿಮಾ ಏನಾಗಿದೆ ಅಂದರೆ, ಈ ಸಿನಿಮಾದು ಒಟ್ಟು ಆಶಯ ಏನಂದರೆ, ಒಂದು ಸಾಹಿತ್ಯ ಕೃತಿನಲ್ಲಿ ಮೆಸೇಜ್ ಅಂತಿರಲ್ಲ, ಬದುಕನ್ನ ಬದುಕಿನ ಬದುಕಿನ ಒಂದು ಏನದು ಅದರ ಆಶಯ ಇದೆಯಲ್ಲ, ಬದುಕದು ಒಂದು ಅದೊಂದು ನೋವು ನಲಿವು ಅಥವಾ ಅದರದ್ದು ಸಂಕೀರ್ಣತೆ ಇದೆಯಲ್ಲ, ಅದಷ್ಟವನ್ನು ಬಿಚ್ಕೊಡುತ್ತೆ. ಇದರಲ್ಲಿ ಯಾವುದೇ ಸರಳವಾದ ಮೆಸೇಜ್ ಇರಲ್ಲ, ಭಾಳ ಸಂಕೀರ್ಣವಾದ ಕೃತಿ ಇದು. ಹೆಚ್ಚೆಚ್ಚು ಜನರನ್ನು ತಲುಪಲಿ, ನಾವು ಸಾಹಿತ್ಯಗಳೇ, ನಮ್ಮ ಸಾಹಿತ್ಯ ಕೃತಿಗಳು ಹೆಚ್ಚೆಚ್ಚು ಸಿನಿಮಾ ಆಗಲಿ ಅನ್ನೋ ಆಶೆ ಜೊತೆಗೆ ನಾನು ಮಾತು ಮುಗಿಸ್ತೀನಿ. ಬಹಳ ದಿನದಾದ್ಮೇಲೆ ಎಲ್ಲರನ್ನೂ ಭೇಟಿ ಮಾಡ್ತಿದ್ದೀನಿ, ಬಹಳ ಸಂತೋಷ ಆಗಿದೆ. ಧನ್ಯವಾದಗಳು. ಪುಟ್ಟ ಸರ್ ಹಂಗೆ ಅದು ಸಾಹಿತ್ಯ ಕೃತಿ ಏನಾಗುತ್ತೆ, ಅದು ಅವು ಒಂದು ಜಾಗ, ಒಂದು ಕೇಂದ್ರ ಬಿಂದು ಇರುತ್ತಲ್ಲ ಸರ್, ಅದರಿಂದ ಆಚೆಗೆ ಅದರಿಂದ ಈಚೆಗೆ ಎರಡು ಕಡೆನೂ ಸಾಧ್ಯತೆಗಳಿರುತ್ತೆ. ನಾವು ಅದು ಯಾವ ಜಾಗ ಆಯ್ಕೆ ಮಾಡ್ಕೋಬೇಕು ಅನ್ನೋದು ಅದನ್ನು ಅದು ಚಿತ್ರ ಸಾಹಿತಿ ಅಥವಾ ಚಿತ್ರ ನಿರ್ದೇಶಕರಿಗೆ ಅಥವಾ ಅದ್ರ ಅದ್ರ ಮೇಲೆ ಕೆಲಸ ಮಾಡೋರ್ದು ಆಯ್ಕೆ ಸರ್ ಅದು. ಇಲ್ಲಿ ಇದರಲ್ಲಿ ಏನಂದರೆ ಅವನು ಎರಡು ಜ- ಎರಡು ತ- ಎರಡು ಜನರೇಷನ್ ತಳಮಳಗಳದು. ಅವನು ವಿದ್ಯಾರ್ಥಿ ದೆಸೆಯಿಂದಾಗಿದ್ದಾಗ ಅಥವಾ ವಿದ್ಯಾರ್ಥಿ ಅವನು ವಿದ್ಯಾರ್ಥಿಗೆ ಪಾಠ ಮಾಡ್ತಿದ್ದ ಒಬ್ಬ ಮೇಷ್ಟ್ರಾಗಿದ್ದಾಗ ಅವನ ತಳಮಳ ಇದೆಯಲ್ಲ, ಅವರು ಪ್ರಿನ್ಸಿಪಲ್ ಆಗಿ ಕೂತ್ಕೊಂಡಾಗ ವಿದ್ಯಾರ್ಥಿಗಳ ತಳಮಳನ ನೋಡಿ ಅವನು ಅನುಭವಿಸೋದಿದೆಯಲ್ಲ, ಅದೊಂದು ಜವಾಬ್ದಾರಿಯುತವಾದ ನಡೆ ಅದು. ಆ ಪಾತ್ರವನ್ನ ಅತ್ಯಂತ ಸಂಕೀರ್ಣವಾಗಿ, ಅತ್ಯಂತ ಏನದು ಮ್, ಬಹಳ ಭಾವತೀವ್ರವಾಗಿ ಆ, ಕೆ ಸದಾಶಿವ ಅವರು ನಿರ್ವಹಿಸ್ತಾರೆ. ಎರಡು ಕಡೆ ಇಂಟೆಲೆಕ್ಚುಯಲ್ ಆಗೋ ಹೌದು, ಆಸ್ ಎ ಕಾಮನ್ ಮೆನ್ ಆಗು, ಎರಡು ಆ- ಆ ಎರಡನ್ನ ಬ್ಯಾಲೆನ್ಸ್ ಮಾಡಿದಾರಲ್ಲ ಆ ಸಾಹಿತ್ಯ ಕೃತಿನಲ್ಲಿ, ಅದು ಬಹಳ ವಿಶೇಷವಾದ ಆಟ ಅದು. Thank you sir, thank you very much.
Thank you sir, thank you so much.
ಎಲ್ಲ ಚಿತ್ರತಂಡ ಟೈಮ್ ಚೆನ್ನಾಗೈತೆ. ಇವತ್ತು.